ಎಲ್ರಿಗೂ ನಮಸ್ತೆ. ಸಂವಿಧಾನ ಸವಿರುಚಿ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಆತ್ಮೀಯರೇ, ಇವತ್ತಿನ ಒಂದು ಸರಣಿಯಲ್ಲಿ ಸಮಾಜ ಸುಧಾರಕರು, ರಾಜಕೀಯ ಹೋರಾಟಕ್ಕೆ ಮುನ್ನ ಭಾರತದಲ್ಲಿದ್ದಂತಹ ಮೌಢ್ಯಗಳ ವಿರುದ್ಧ ನಮ್ಮ ಸಮಾಜ ಸುಧಾರಕರು ಸಾಕಷ್ಟು ಹೋರಾಟವನ್ನ ಆರಂಭ ಮಾಡಿದ್ರು. ಸೊ ಈ ಹೋರಾಟಗಾರರ ಕುರಿತಾಗಿ ಇವತ್ತಿನ ಪ್ರಶ್ನೆಗಳನ್ನ ಇಲ್ಲಿ ಕೇಳಲಾಗಿದೆ. ಸೊ ಇಲ್ಲಿ ಉತ್ತರಗಳನ್ನೆಲ್ಲ ಆವರಣದಲ್ಲಿ ಕೊಡಲಾಗಿದೆ. ಜೊತೆಗೆ ಪ್ರತಿ ಪ್ರಶ್ನೆಯಲ್ಲೂ ಸಹ ಬೋಲ್ಡ್ ಆಗಿ ಕೊಟ್ಟಿರ್ತಕ್ಕಂತಹ ಪದಗಳಲ್ಲೇನೆ ಆ ಉತ್ತರ ಅಡಗಿದೆ. ಸೊ ಆ ಸುಳಿವನ್ನು ಬಳಸಿ ತಾವು ಇದಕ್ಕೆ ಉತ್ತರಿಸಬಹುದು. ಇಲ್ಲಿ ಮೊದಲನೇ ಪ್ರಶ್ನೆ, ಮಹಾರಾಷ್ಟ್ರದ ಮಹಾತ್ಮ ಸತ್ಯಶೋಧಕ ಸಮಾಜದ ಸ್ಥಾಪಕರು ಹಾಗೂ ಮೌಢ್ಯತೆಯ ವಿರುದ್ಧ ಬೆಳಕು ಚೆಲ್ಲಿದವರು. ಇಲ್ಲಿ ಬೆಳಕು ಅನ್ನೋದು ಇಲ್ಲಿಯ ಬೋಲ್ಡ್ ಪದ. ಸೊ ಅದರಲ್ಲೇ ಈ ಉತ್ತರದ ಅರ್ಥ ಅಡಗಿದೆ. ತಮ್ಮ ಉತ್ತರವನ್ನ ಕಂಡುಕೊಳ್ಳಿ. ಎರಡನೇ ಪ್ರಶ್ನೆ, ಬಂಗಾಳದಲ್ಲಿ ಹೆಣ್ಣು ಮಕ್ಕಳಿಗಾಗಿ ಶಾಲೆ ತೆರೆದ ಕತೆಗಾರ್ತಿ, ಇವರು ಮೊದಲ ಸ್ತ್ರೀವಾದಿ. ಮೂರನೇ ಪ್ರಶ್ನೆ, ಹೆಣ್ಣು ಮಕ್ಕಳ ಶಿಕ್ಷಣ, ವಿಧವಾ ವಿವಾಹಕ್ಕಾಗಿ ಶ್ರಮಿಸಿದಂತಹ ಶಿಕ್ಷಣದ ಸಮುದ್ರ. ನಾಲ್ಕನೇ ಪ್ರಶ್ನೆ, ಸ್ತ್ರೀ ಶಿಕ್ಷಣಕ್ಕಾಗಿ ಹೆಣ್ಣು ಮಕ್ಕಳ ಪರಿಸ್ಥಿತಿ ಸುಧಾರಣೆ, ಜಾತಿ ವಿರೋಧಿ ನೀತಿ, ಮಹಿಳಾ ಹಕ್ಕುಗಳಿಗಾಗಿ ಶ್ರಮಿಸಿದ ವಿದ್ಯಾ ಸರಸ್ವತಿ ಇ ಲಕ್ಷ್ಮಿ. ಐದನೇ ಪ್ರಶ್ನೆ, ಕರ್ನಾಟಕದಲ್ಲಿ ಮಹಿಳೆಯರ, ಹಿಂದುಳಿದ ವರ್ಗಗಳ ಜನರ ಏಳಿಗೆ, ಶಿಕ್ಷಣಕ್ಕಾಗಿ ಶ್ರಮಿಸಿದವರು. ಇವರು ಶ್ರೀರಂಗಪಟ್ಟಣದವರಲ್ಲ, ಬದಲಿಗೆ ಮಂಗಳೂರಿನವರು. ಆರನೇ ಪ್ರಶ್ನೆ, ಸ್ತ್ರೀ ಶಿಕ್ಷಣ, ವಿಧವಾ ವಿವಾಹ, ಬಾಲ ವಿಧವೆಯರ ರಕ್ಷಣೆಗಾಗಿ ಯಮನಂತಹ ಹಳೆಯ ಸಮಾಜದೊಂದಿಗೆ ಸೆಣಸಿದವರು ಇವರು. ಓಕೆ, ಸೊ ಇಲ್ಲಿ ಬೋಲ್ಡ್ ಆದಂತಹ ಒಂದು ಫ್ರೇಸ್ ಏನಂತ ಕರಿತೀವಿ, ಯಮನಂತಹ ಹಳೆಯ ಸಮಾಜದೊಂದಿಗೆ ಸೆಣಸಿದವರು. ಅದರ ಆಧಾರದ ಮೇಲೆ ಸುಲಭವಾಗಿ ನೀವು ಉತ್ತರವನ್ನು ಗುರುತಿಸಬಹುದು. ಏಳನೆಯ ಪ್ರಶ್ನೆ, ಕಾವಿ ತೊಟ್ಟರು ಇವರ ದೇಶ ಪ್ರೇಮ, ಸಮಾಜ ಪ್ರೀತಿ ಅದ್ವಿತೀಯ. ಸಮಾಜ ಸುಧಾರಣೆಗಾಗಿ ದೇಶದೆಲ್ಲೆಡೆ ಸಂಚರಿಸಿ ಜನರಲ್ಲಿ ಅರಿವನ್ನು ಬೆಳೆಸಿದವರು. ಎಂಟನೆಯ ಪ್ರಶ್ನೆ, ಭಾರತದ ಪ್ರಥಮ ಶಿಕ್ಷಕಿಯಲ್ಲೊಬ್ಬರು. ಹೆಣ್ಣು ಮಕ್ಕಳ ಶಾಲೆ ಆರಂಭಿಸಲು ತಮ್ಮ ಮನೆಯನ್ನೇ ಕೊಟ್ಟು ಅಲುಗಾಡದೆ ಭದ್ರವಾಗಿ ಸಾವಿತ್ರಿಬಾಯಿಯವರೊಂದಿಗೆ ಜೊತೆಗೂಡಿದವರು. ಅಲುಗಾಡದೆ ಭದ್ರವಾಗಿ ಅನ್ನುವ ಅರ್ಥದಲ್ಲಿ ನಿಮ್ಮ ಉತ್ತರ ಬರುತ್ತೆ, ಕಂಡುಕೊಳ್ಳಿ. ಮುಂದಿನ ಪ್ರಶ್ನೆ, ಸ್ತ್ರೀ ಶಿಕ್ಷಣ, ವಿಧವಾ ವಿವಾಹದ ಪರವಾಗಿ, ಬಾಲ್ಯ ವಿವಾಹದ ವಿರುದ್ಧವಾಗಿ ನಿಂತವರು. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪಕರಲ್ಲೊಬ್ಬರು. ಶಿವ ವಿಷ್ಣು ಇಬ್ಬರ ಹೆಸರನ್ನು ಹೊತ್ತ ಇವರು ಜಸ್ಟಿಸ್ ಕೂಡ, ನ್ಯಾಯಾಧೀಶರು ಕೂಡ ಆಗಿದ್ದರು. ಇವ್ರು ಯಾರು?
ಮುಂದಿನ ಪ್ರಶ್ನೆ, ಆರ್ಯ ಸಮಾಜದ ಸ್ಥಾಪನೆಯೊಂದಿಗೆ ಜಾತಿ ಪದ್ಧತಿಯ ವಿರುದ್ಧ ಸಿಡಿದೆದ್ದಂತಹ ಕರುಣಾಮೂರ್ತಿ. ಸೊ ಇಲ್ಲಿಗೆ ಪ್ರಶ್ನೆಗಳದು ಮುಗಿದ್ವು. ಸೊ ಎಲ್ಲ 10 ಪ್ರಶ್ನೆಗಳಿಗೆ ನಿಖರವಾದ ಉತ್ತರವನ್ನ ಇಲ್ಲಿ ನೀಡಲಾಗಿದೆ. ಸೊ ಈ ಉತ್ತರಗಳೊಂದಿಗೆ ತಮ್ಮ ಉತ್ತರಗಳನ್ನ ತಾಳೆ ಮಾಡಿಕೊಂಡು ದೃಢೀಕರಿಸ್ಕೊಳ್ಳಿ. ಸೊ ಮುಂದಿನ ಸರಣಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು. Thank you.